ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಮದನಾಡಿನ ಕರ್ತೋಜಿ ಬಳಿ ರಸ್ತೆಯಲ್ಲಿ ಬಿರುಕು ಕಾಣಿಸಿಕೊಂಡಿರುವ ಕಾರಣ ನಿನ್ನೆ ರಾತ್ರಿ 8 ಗಂಟೆಯಿಂದ ಇಂದು ಬೆಳಗ್ಗೆ 6 ಗಂಟೆಯವರೆಗೆ ಸಂಪಾಜೆ ಮಡಿಕೇರಿ ಮಧ್ಯ ವಾಹನ ಓಡಾಟವನ್ನ ಕೊಡಗು ಜಿಲ್ಲಾಡಳಿತ ಬಂದ್ ಮಾಡಿಸಿರುವ ಕಾರಣ ಸಂಪಾಜೆ ಚೆಕ್ ಪೋಸ್ಟ್ ಬಳಿ ವಾಹನಗಳು ಸರತಿ ಸಾಲಿನಲ್ಲಿ ನಿಂತ ದೃಶ್ಯ ಕಂಡುಬಂತು. ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರ ಆದೇಶದ ಮೇರೆಗೆ ಸಂಪಾಜೆ ಗೇಟ್ ಅನ್ನ ಪೊಲೀಸರು ಬಂದ್ ಮಾಡಿ ಯಾವುದೇ ವಾಹನ ಮಡಿಕೇರಿ ಕಡೆಗೆ ಹೋಗದಂತೆ ತಡೆಯುವ ದೃಶ್ಯ ಕಂಡುಬಂತು. ಮಡಿಕೇರಿಯ ಟೋಲ್ ಗೇಟ್ನಲ್ಲಿ ಕೂಡ ಬ್ಯಾರಿಕೇಡ್ಗಳನ್ನ ಇರಿಸಿ ಇದೇ ರೀತಿ ಸಂಪಾಜೆ ಕಡೆಗೆ ಬರುವ ವಾಹನಗಳನ್ನ ತಡೆಯಲಾಯಿತು. ಈ ನಿಷೇಧ ಘೋಷಣೆಯಾದುದರಿಂದ ವಿಷಯ ತಿಳಿಯದ ಲಾರಿ, ಬಸ್, ಕಾರು ಮೊದಲಾದ ವಾಹನಗಳು ಸಂಪಾಜೆ ಗೇಟ್ನಲ್ಲಿ ನಿಂತ ದೃಶ್ಯ ಕಂಡುಬಂತು. ಸುಮಾರು 30ರಷ್ಟು ಲಾರಿಗಳು, 20ರಷ್ಟು ಕಾರುಗಳು, ಹೆಚ್ಚು ಸರ್ಕಾರಿ ಮತ್ತು ಖಾಸಗಿ ಬಸ್ಸುಗಳು ಗೇಟಿನ ಬಳಿ ನಿಂತ ದೃಶ್ಯವೂ ಕಂಡುಬಂತು. ಶಿರಾಡಿ ಘಾಟಿ ಕೂಡ ಸಂಚಾರಕ್ಕೆ ಬಂದ್ ಆಗಿದ್ದರಿಂದ ಮೈಸೂರು, ಬೆಂಗಳೂರು ಕಡೆಗೆ ಹೋಗಬೇಕಾದರೂ ಚಾರ್ಮಾಡಿ, ಮೂಡಿಗೆರೆಗಾಗಿ ಹೋಗಬೇಕಷ್ಟೇ, ಅಲ್ಲದಿದ್ದರೆ ನಾಳೆ ಬೆಳಿಗ್ಗೆ 6 ಗಂಟೆವರೆಗೆ ಕಾಯಬೇಕು ಎನ್ನುವ ಜನರ ಆಕ್ರೋಶ ಕೇಳಿಬಂತು.
ವೀಕ್ಷಕರೇ, ನಾವೀಗ ಇರುವಂಥದ್ದು ಸಂಪಾಜೆ ಕೊಡಗಿನ ಚೆಕ್ ಪೋಸ್ಟ್ ಬಳಿ ಇದ್ದೇವೆ. DC ಆದೇಶ ಪ್ರಕಾರ ಈಗ ಮದೆನಾಡಿನಲ್ಲಿ ಭೂಕುಸಿತ ಆಗುವ ಸಂದರ್ಭದಲ್ಲಿ ಈಗ ಗಾಡಿಗಳನ್ನು ಕೂಡ ಸಂಪಾಜೆ ಕಡೆಯಿಂದ ಬಿಡಲಾಗದೆ ಇಲ್ಲಿ ತಡೆದು ನಿಲ್ಲಿಸಿದ್ದಾರೆ. ಈಗ ಸಂಪೂರ್ಣ ನಾನು ಈಗ ಹಿಂದೆ ನೋಡ್ಬೋದು, ಸಂಪೂರ್ಣ ಗಾಡಿಯನ್ನು ಈಗ ಸಂಚಾರ ಕೂಡ ನಿಷೇಧಿಸಲಾಗಿದೆ. ಇದರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಜೊತೆ ಇದರ ಚೆಕ್ ಪೋಸ್ಟ್ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆನೇ ಮಾತಾಡೋಣ. ಸರ್, ಈಗ ಏನು ಅಂದರೆ ಮದನಾಡಲ್ಲಿ ಈಗ ಕರ್ನಾಜೆ ಬಳಿ ಏನು ಭೂಕುಸಿತ ಆಗಿದೆ ಅಂತ ಹೇಳ್ತಿದ್ರು, ಅದರ ಬಗ್ಗೆ?
ಅದೇ ರಾಷ್ಟ್ರೀಯ ಹೆದ್ದಾರಿ ಕರ್ತೋಜೆ ಬಳಿ ಮದೆನಾಡು ಬಳಿ ಈ ಸಂಜೆ 5 ಗಂಟೆಯಿಂದ ಭೂಕುಸಿತ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೇ ವೆಹಿಕಲ್, ಯಾವುದೇ ಥರದ ವೆಹಿಕಲ್ಗಳು ಕೂಡ ನಾಳೆ ಬೆಳಿಗ್ಗೆ 8 ಗಂಟೆವರೆಗೆ ಯಾವುದೇ ವೆಹಿಕಲ್ ಬಿಡಬೇಡಿ ಅಂತ ಹೇಳಿ ಆದೇಶ ನೀಡಿದ್ದಾರೆ. ಅದು ಅಪ್ ಟು 22ರವರೆಗೆ ಇರುತ್ತೆ ಇದೇ ಥರ. ಅದರಿಂದ ಯಾವ ವೆಹಿಕಲ್ ಬಿಡ್ತಾ ಇಲ್ಲ, ಎಲ್ಲ ಬಂದ್ ಮಾಡಿದ್ದೀವಿ.
ಈಗ ಸಡನ್ನೇ ಈಗ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದರೆ ಕೆಲವರಿಗೆ ಅಂದರೆ ಪ್ರಯಾಣಿಕರಿಗೆ ಗೊತ್ತಿರುವುದಿಲ್ಲ, ಅಂಥವರನ್ನು ಈಗ ವ್ಯವಸ್ಥೆ ಹೇಗೆ, ನಾಳೆನೇ ಬಿಡುವುದಾ ಹೇಗೆ?
ಬೆಳಗ್ಗೆ ನಾಳೆ ಮಾರ್ನಿಂಗು 8 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಇಲ್ಲೇ ಇರಬೇಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅದು ಅದೇ ಜಿಲ್ಲಾಧಿಕಾರಿ ಆದೇಶ ಆಗಿರೋದ್ರಿಂದ ಬಿಡ್ಲಿಕ್ಕೆ ಆಗೋದಿಲ್ಲ, ಯಾವುದೇ ವೆಹಿಕಲ್ ಬಿಡ್ಲಿಕ್ಕೆ ಆಗ್ತಿಲ್ಲ. ಬೆಳಗ್ಗೆ ಯಥಾಸ್ಥಿತಿ 6 ಗಂಟೆಯಿಂದ ನಾವು ಯಥಾಸ್ಥಿತಿ ಒಂದೊಂದೇ ವೆಹಿಕಲ್ ಬಿಡ್ತೀವಿ ಅಲ್ಲಿ ನೋಡಿಬಿಟ್ಟು. ಅಲ್ಲಿವರೆಗೆ ಏನು ಮಾಡ್ಲಿಕ್ಕೆ ಆಗ್ತಾಯಿಲ್ಲ.
ಇದೆ ಈಗ ವಾಹನ ಸಂಚಾರ ಸ್ಥಗಿತ ಆಗಿ ಇಲ್ಲಿ ಅನೇಕ ಪ್ರಯಾಣಿಕರು ಕೂಡ ಇಲ್ಲಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ, ಅವ್ರ ಜೊತೆನೇ ಮಾತಾಡಿಸೋಣ.
ನಾವು ಮಂಗಳೂರಿಂದ ಬರ್ತಾ ಇದ್ದೇವೆ.
ಅಂದರೆ ಈಗ ಸಂಚಾರ ಸ್ಥಗಿತ ಆಗಿದೆ ಅಂತ ಇನ್ಫಾರ್ಮೇಷನ್ ಆದರೂ ಸಿಕ್ಕಿದೆ.
ಎಷ್ಟು ಗಾಡಿಗಳೆಲ್ಲ ಬರ್ತಾ ಇದೆ, ನಮ್ಮದು ಚಿಕ್ಕ ಗಾಡಿ ಅಲ್ಲ, ನಮಗೆ ಆದರೂ ಒಂದು ಪರ್ಮಿಷನ್ ಕೊಡ್ಬೋದಲ್ಲ ಹೋಗಲಿಕ್ಕೆ. ಅದು ಸಹ ಕೊಡ್ತಿಲ್ಲ ಅಂತೇಳಿದರೆ ನಾವು ಯಾರ ಹತ್ರ ಕೇಳೋದು? ಅಲ್ಲಿಂದ ಬರುವಾಗ ಸಿರಾಡಿಯಲ್ಲಿ ಬಿಡುವುದಿಲ್ಲ, ಚಾರ್ಮಾಡಿಯಲ್ಲಿ ಬಿಡುವುದಿಲ್ಲ, ಮತ್ತು ಇನ್ನೆಷ್ಟು ಎಲ್ಲಿಂದ ಹೋಗೋದು ನಾವು? ಒಂದು ಅಲ್ಲಿಯೇ ಬೋರ್ಡ್ ಹಾಕಬೇಕಲ್ಲ. ಈಗ ಅರ್ಧ ರಸ್ತೆಯಲ್ಲಿ ಬಂದಾದ್ಮೇಲೆ ನಾವು ಎಂತ ಮಾಡಲಿಕ್ಕೆ ಆಗ್ತದೆ? ಸರಿ ತಾನೇ?
ಈಗ ನೀವು ಬೆಳಿಗ್ಗೆನೇ ಹೋಗಬೇಕು ಅಂತ ಈಗ ಅರಣ್ಯ ಅಧಿಕಾರಿಗಳು ಹೇಳ್ತಿದ್ದಾರೆ, ಅದರ ಬಗ್ಗೆ
ನಮಗೆ ಒಬ್ಬರಿಗಲ್ಲಲ್ಲ, ಎಲ್ಲರಿಗೆ ಅದೇ ನಿಯಮ ಪಾಲಿಕೆ ಮಾಡಬೇಕಲ್ಲ. ಈಗ ನೋಡಿ, ಇನ್ನೊಂದು ಗಾಡಿ ಈಗ ಹೋಗ್ತಾ ಉಂಟು. ಎಲ್ಲರಿಗೂ ಒಂದೊಂದು ಥರ ಮಾಡಿದರೆ ಆಗ್ತದೆ? ಮಾಡೋದಾದರೆ ಎಲ್ಲರಿಗೂ ಒಂದೇ ಥರ ಇರಬೇಕು.
ಈಗ ನಾವಿಲ್ಲಿ ನೋಡ್ತಿರ್ಬೋದು, ಅಂದರೆ ಲಘು ವಾಹನಗಳ ಸಂಚಾರ ಕೂಡ ಸ್ಥಗಿತ ಆಗಿರುವುದು ಇಲ್ಲಿ ಗಮನಿಸ್ತಿರ್ಬೋದು. ಸರತಿ ಸಾಲಿನಲ್ಲಿ ಗಾಡಿಗಳು ನಿಂತಿರುವುದು ನಿಮಗೆ ಕಾಣ್ತಾ ಇರ್ಬೋದು. ಸರ್, ಎಲ್ಲಿಂದ ಬರ್ತಿದ್ದೀರಾ?
ಬ್ಯಾಂಗ್ಳೂರು ಕಾಸರಗೋಡು.
ನಿಮ್ಮ ಹೆಸರು?
ಅಭಿ.
ವಾಹನ ಸಂಚಾರ ನಿಷೇಧಿಸಲಾಗಿದೆ,
ಫಸ್ಟ್ ಟೈಮ್ ಬರ್ತಾಯಿದ್ದೆ ನಾನು.
ಫಸ್ಟ್ ಟೈಮ್.
ಹೌದು, ಗೊತ್ತಿಲ್ಲ ಈಗ ಏನಾಗಿದೆ ಅಂತ ಹೋಗಿ.
ಈಗ ಅರಣ್ಯಾಧಿಕಾರಿಗಳು ಏನಾದರೂ ಹೇಳಿದ್ದಾರೆ ಅಧಿಕಾರಿಗಳೆಲ್ಲ?
ಇಲ್ಲ, ಯಾರು ಹೇಳಿಲ್ಲ, ಏನು ಗೊತ್ತಿಲ್ಲ. ನಾನು ಬ್ಯಾಂಗ್ಳೂರಲ್ಲಿ ಒಂದು ಮೆಸೇಜ್ ಮಾಡಿದೆ, ಅಲ್ಲಿ ಭಾಳ ಬಸ್ಸೊಂದು ಇದು ಪ್ರಾಬ್ಲಮ್ ಇದೆ ಅಂತ ಹೇಳಿದೆ ಅವರು. ಒಬ್ಬರಿಗೆ ಮೆಸೇಜ್ ಮಾಡಿದರೆ ಈ ಥರ ಸ್ಟಕ್, ಸಡನ್ಲಿ ಸ್ಟಕ್ ಆಗಿದೆ. ನಮಗೆ ಗೊತ್ತಿದ್ದರೆ ಮಾರ್ನಿಂಗ್ ಬರ್ತಾಯಿತ್ತು, ಗೊತ್ತಿಲ್ಲ ನಮಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಇವರು ಹೇಳ್ತದೆ 8 ಗಂಟೆಗೆ ಮ್ಯಾಗ ಹೋಗೋದಿಲ್ಲ ಅಂದರೆ ಹೇಳ್ತಾಯಿತ್ತು ಇಲ್ಲಿ.
ಈಗ ನಮ್ಮ ಜೊತೆ ಲಾರಿ ಚಾಲಕರು ಇದ್ದಾರೆ, ಅವರನ್ನು ಮಾತಾಡಿಸೋಣ.
ಹೌದು ಸರ್, ಈಗ 10 ನಿಮಿಷ ಮುಂಚೆ ಎಲ್ಲ ಗಾಡಿ ಹೋಗಿದೆ. ಈಗ ಗಾಡಿ ಬಿಡ್ತಾ ಇಲ್ಲ ಅಂತೆ. ಅಲ್ಲಿ ಸಿರಾಡಿಯಿಂದ ತಿರುಗಿಸಿ ಬಂದದ್ದು ನಾವು.
ಹೌದಾ?
ಹಾಂ,
ಈಗ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ?
ಅಡಿಗೆ 8 ಗಂಟೆಯಿಂದ 6 ಗಂಟೆ ತನಕ ಅಂತ ಹೇಳ್ತಾ ಇದ್ದಾರೆ. 6 ಗಂಟೆ ಓಪನ್ ಬಿಡ್ತಾರಂತೆ, 8 ಗಂಟೆಯಿಂದ ಕ್ಲೋಸ್ ಅಂತೆ ಗಾಡಿ.
ಈಗ ಊಟಕ್ಕೆಲ್ಲ ಏನು ಮಾಡ್ತೀರಾ?
ಊಟಕ್ಕೆ ಇಲ್ಲಿ ಹೋಟ್ಲಿಲ್ಲ, ಏನೂ ಇಲ್ಲ ಸರ್. ಸಡನ್ನೇ ಏನೂ ಇಲ್ಲ ಪ್ರಚಾರ. ಮಧ್ಯಾಹ್ನ ನಂತರ ಏನೋ ಇದಾಗಿದೆ ಅಂತೆ ಅದು.
ಸಡನ್ ಬಂದ್ ಮಾಡಿದರೆ ಏನು ಮಾಡೋದು? ಅಲ್ಲಿ ಸಿರಡಿ ಘಾಟಿಯಿಂದ ತಿರುಗಿಸಿ ಬಂದು ನಿನ್ನೆ ಅಲ್ಲಿ ಹಿಂದೆ ಕಳಿಸಿದ್ದಾರೆ.
ನಾವು ಮಂಜು ಅಂತ, ಮೇಘನಾ ಟ್ರಾವೆಲ್ಸು ಮೈಸೂರು ಬಸ್ ಮಾಲೀಕರ ಸಂಘದ ಅಧ್ಯಕ್ಷರು ಸರ್.
ಸರ್ ಹೇಳಿ, ಎಲ್ಲಿಂದ ಬರೋದು?
ನಾವು ಧರ್ಮಸ್ಥಳ ಕಡೆಯಿಂದ ಬಂದ್ವಿ. ಈಗ ಏಕಾಏಕಿ ಈಗ ಸಂಚಾರ ಬಂದ್ ಮಾಡಿದ್ದಾರೆ. ಈಗ ಬದಲಿ ವ್ಯವಸ್ಥೆ ಏನು ಮಾಡಿಲ್ಲ. ಈಗ ನಮಗೆ ಊಟದ ವ್ಯವಸ್ಥೆ ಏನು ಮಾಡ್ತಾರೆ, ಈಗ ಆಲ್ಟಿಂಗ್ ವ್ಯವಸ್ಥೆ ಏನು ಮಾಡ್ತಾರೆ? ಈಗ ಇಲ್ಲಿ ಬಂದ್ ಮಾಡಿಬಿಟ್ರೆ ನಾವು ಈಗ ಏನು ಮಾಡೋದು? ಇಲ್ಲಿ ಗಾಡಿ ಒಳಗಡೆ ಹೆಂಗಸ್ರು ಮಕ್ಕಳೆಲ್ಲ ಇದ್ದಾರೆ. ಈಗ ಇದಕ್ಕೆ ಪರ್ಯಾಯವಾಗಿ ಏನಾದ್ರು ಒಂದು ವ್ಯವಸ್ಥೆ ಮಾಡಿಬಿಟ್ಟು ಇವರು ಬಂದ್ ಮಾಡಬೇಕು. ಈಗ ಏಕಾಏಕಿ 8 ಗಂಟೆಗೆ ಬಂದ್ ಅಂತ ಹೇಳ್ಬಿಟ್ರೆ ಇಲ್ಲಿ ಕಾರ್ಲಿರೋ ಹೆಣ್ಮಕ್ಳು ಏನು ಮಾಡ್ತಾರೆ, ಈಗ ಮಕ್ಳು ಏನು ಮಾಡ್ತಾರೆ? ಈಗ ಊಟದ ವ್ಯವಸ್ಥೆ ಜಿಲ್ಲಾಡಳಿತ ಇದಕ್ಕೆ ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಬಿಟ್ಟು ಇದನ್ನೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು.
ಈಗ ಫುಡ್ಡೆಲ್ಲ ಏನು ಮಾಡ್ತೀರಾ ಅಂದರೆ?
ಈಗ ಏನಿಲ್ಲ, ಇಲ್ಲಿ ಒಂದು ಹೋಟೆಲ್ ಇಲ್ಲ, ಒಂದು ಆಲ್ಟಿಂಗ್ ವ್ಯವಸ್ಥೆ ಇಲ್ಲ. ಈಗ ಏಕಾಏಕಿ ಈಗ ಬಂದ್ ಮಾಡಿದ್ದಾರೆ. ಇಲ್ಲ 2 ದಿನ ಮುಂಚೆ ಇವರು ನಮ್ಗೆ ಯಾವುದೇ ಒಂದು ಮಾಹಿತಿ ಕೊಟ್ಟಿಲ್ಲ ಸರ್. ನಂಬರ್ ಬೇಡಿ, ಈಗ ಸ್ಥಳಕ್ಕೆ ಈಗ ಬರಲಿ. ಈಗೆಲ್ಲ ಈಗ ನೀವು ಬಂದ್ ಮಾಡೋದಲ್ಲ, ಬಿಡಿಸಿ, ದೊಡ್ಡ ವೆಹಿಕಲ್ ಬೇಡ, ಕಾರ್ಗಳು ಬಿಡಿಸಿ. ಮಕ್ಕಳಿದ್ದಾರೆ ಕಾರ್ಲಿ, ಮಲ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ಒಂದು ಊಟದ ಯಾವ್ದು ಮಾಡೋದು? ಈಗ ಮಕ್ಳಿಗೆ ಒಂದು ಊಟ ತಿಂಡಿ ಈಗ ಒಂದು ವ್ಯವಸ್ಥೆ ಮಾಡ್ಕೊಡಿ ಸರ್. ಏನಿಲ್ಲದೆ ಏಕಾಏಕಿ ಈ ಥರ ಮಾಡ್ಬಿಟ್ರೆ ಮಕ್ಳ ಕತೆ ಏನೋ ಬೇಡ. ಕಾರ್ಲಿ ಒಂದು ಊಟದ ಅರೇಂಜ್ ಮಾಡಿ, ಇಲ್ಲ ನೀವು ಇಲ್ಲಿ ಒಂದು ತಿಳಿ ಸಾರು ರೈಸು ಒಂದು ಏನಾದ್ರು ಒಂದು ವ್ಯವಸ್ಥೆ ಮಾಡಿಸ್ಬೇಕು ನೀವು ಇಲ್ಲಿ. ಏಕಾಏಕಿ ಸುಮ್ಮನೆ ಬಂದ್ ಮಾಡ್ಬಿಟ್ರೆ ಏನ್ ಮಾಡೋದು? ಇಲ್ಲಿ ಮಕ್ಳಿಗೆ ಹಸ್ಕೊಂಡಿರೋದು ಈಗ ಕಾರ್ಲಿ. ಮತ್ತೆ ಜಾಗ ಕೇಳ್ತಾರೆ ಅಂತ ಹೇಳಿ ಅತ್ಯಾಕೆ ಭಯ ಪಡ್ಬೇಕು ಸರ್? DC ಅವ್ರು ಇರೋದಕ್ಕೆ ಒಂದು ಜಿಲ್ಲೆ ಮೇಂಟೈನ್ ಮಾಡೋಕ್ಕೆ ಅವ್ರನ್ನ DC ಅಂತ ಹೇಳುತ್ತೆ. ಇದು ನಮ್ಮ ಮನವಿ ಸರ್. ಇದು
ಹೇಳಿ ಹೇಳಿ.
ಮಾತಾಡಿ ಸರ್, ಎಲ್ಲರೂ ಪಬ್ಲಿಕ್ ಮಾತಾಡಿ ಸರ್. ಈಗ ಊಟ ಮಾಡಿದ್ರೆ ಸರ್ ನೀವೆಲ್ಲ ಊಟ ಮಾಡಿದ್ರೆ ಸರ್? ಹಾ, ಮಾತಾಡಿ ಸರ್. ಈಗ ಒಂದು ಊಟದ ವ್ಯವಸ್ಥೆ ಮಾಡಿಸ್ಕೊಡಿ. ಬರೀ ತಿಳಿ ಸಾರು ಒಂದು ರೈಸ್, ಮಕ್ಳಿದ್ದಾವೆ ಕಾರ್ಲಿ, ಮಕ್ಳಿದ್ದಾರೆ, ಹೆಂಗಸರಿದ್ದಾರೆ, ಅವ್ರಿಗೆ ಒಂದು ಊಟ ಮಲ್ಕೊಳಕ್ಕೆ ಒಂದು ವ್ಯವಸ್ಥೆ.
ಮೆಡಿಕಲ್ ಟ್ಯಾಬ್ಲೆಟ್ ಬೇಕು ಸರ್. ಇಲ್ಲಿ
ಬನ್ನಿ ಸರ್, ಎಲ್ಲರೂ ಈ ಕಡೆ ಬನ್ನಿ ಸರ್. ಮಡಿಕೇರಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀವಿ ನಾವು. ಮಡಿಕೇರಿ ಊಟನೇ ಏನೋ ಒಂದು ವ್ಯವಸ್ಥೆ ಮಾಡ್ಕೋತೀವಿ ಸರ್. ವಾ, ಇದೇ ಸರ್ ಈಗಂತೀರಿ, ಒಬ್ರು DC number ಕೊಟ್ಟಿಲ್ಲ ಅಂದ್ರೆ ಪಬ್ಲಿಕ್ ನಿಲ್ಸ್ಬಿಟ್ಟು
ಪರ್ಮಿಷನ್ ಬೇಕಲ್ಲ ಸರ್, ಬೇಕೇ ಬೇಕು ನಮಗೆ, ನೀರು ಬೇಕಲ್ಲ.
ಮಾಡಿ ಹೇಳಿ ಸರ್. ದಯವಿಟ್ಟು ಇಲ್ಲಿ DC number ಹೇಳಿ ಸರ್.
ಯಾರು ಇದು ಆರ್ಡರ್ ಕೊಟ್ಟು ಯಾರು ಸರ್?
ಹೊಟ್ಟೆ ಹಸ್ಕೊಂಡು ಇಲ್ಲಿ ಇರ್ಬೇಕಾದ್ರೆ 9 ಗಂಟೆ ಆಯ್ತು ಅಂದ್ರೆ ಊಟ ಮಾಡಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಯಾರು ಕೇಳೋದು
ನೀವು ಗೇಟ್ ಹಾಕಿ, ಗೇಟ್
ಸರ್? ಗೇಟ್ ಹಾಕೊಳ್ಳಿ, ತೊಂದರೆ ಇಲ್ಲ. ಯಾರ ಕಡೆ ನಂಬರ್ ತಗೊಂಡು ಅವರನ್ನೇ ಬರಕ್ ಕೇಳುವ.
ಅಲ್ಲ ಸರ್ ನೋಡಿ, ನಾವು ಬೆಳಿಗ್ಗೆ ಟ್ಯಾಕ್ಸಿ ಅವರು ಅಲ್ಲಿ ಟ್ಯಾಕ್ಸಿ ಲೋಕಲ್ ಮಾಡೋಕ್ಕಾಗಿಲ್ಲ, ಒಂದು ಡ್ರಾಪ್ ಹೋಗಿದ್ದೀವಿ. ಸಡನ್ ಸಡನ್ 5 ಗಂಟೆಗೆ ನಮಗೆ ಮೆಸೇಜ್ ಬಂತು, ಹಾರ್ಕೊಂಡಂತೂ ಬರೋಕ್ಕಾಗಿಲ್ಲ.
ಇಲ್ಲಿ ನೋಡಿ, ಹೋಗೋ ಗಾಡಿಗಳು ಬೇರೆ ಗಾಡಿಗಳು ಹೋಗ್ತಾ ಇದ್ದಾವೆ ಇಲ್ಲಿ.
ಒಂದು ಇವತ್ತಿ ನಾಳೆ ಬೆಳಿಗ್ಗೆಯಿಂದ ಇಲ್ಲ ಮಧ್ಯರಾತ್ರಿಯಿಂದ ಅಂತ ಹೇಳಿದ್ರೆ ಏನೋ ಮಾಡ್ಬೋದು.
ಅಲ್ಲ ಅಲ್ಲ, ಇಲ್ಲಿ ಬೇರೆ ಗಾಡಿಗಳು ಹೋಗ್ತಾ ಇದ್ದಾವೆ.
ಸಡನ್ ಸಡನ್ ಇವ್ರು ಹೇಳಿದ್ರೆ ಹಂಗೆ ಎಂತ ಮಾಡ್ಬೇಕು ನಾವು ಟ್ಯಾಕ್ಸಿ ಅವರು?
ನಿಮ್ಮ ಮನೆ ಇರ್ಲಿ, ಮತ್ತೊಂದ್ ಮನೆ ಇರ್ಲಿ, ರೂಲ್ಸ್.
ನಾನು ಬರ್ತಾ ಇರೋದು ಮಂಗಳೂರಿಂದ.
ಸರ್, ಯಾವತ್ತಿಲ್ಲ, ಇವತ್ತು ಲಾಕ್ ಮಾಡ್ಕೊ ಕುಂತವ್ರೆ ಇವರು. ಅದು 9 ಗಂಟೆಗೆ ಲಾಕ್ ಮಾಡ್ಕೊ ಕೂತವ್ರೆ, 8:50ಕ್ಕೆ. ಹಾಂ, ಮುಂದಾಗಿ ಹೇಳಬೇಕು, ಈ ಥರ ನಾವು ಕ್ಲೋಸ್ ಮಾಡ್ತಾಯಿದ್ದೀವಿ, ಬರಬೇಡಿ, ನಿಧಾನಕ್ಕೆ ಬನ್ನಿ, ಬೆಳಿಗ್ಗೆ ಬನ್ನಿ ಅಂತ ಹೇಳಬೇಕು. ಈಗ ನಾವು ಬಂದು ಅಲ್ಲಿಂದ ಬಂದಿದ್ದೀವಿ, ನೈಟು ಆರಾಮಾಗಿ ಪಾಸ್ ಆಗ್ಬೋದಲ್ಲ ಅಂದ್ಬಿಟ್ಟು ಈಗ ಬಂದು ಈಗ ಕ್ಲೋಸ್ ಮಾಡಕ್ಕೆ ಕೂತಾರೆ. ನಮ್ಗೆ ಊಟ ತಿಂಡಿ ಇರೋದಿಲ್ಲ, ಏನಂದ್ರೆ ಏನಿಲ್ಲ. ಏನು ಮಾಡೋದು ಹಿಂಗೆ ಸಡನ್ ಹಿಂಗೆ ಮಾಡಿದ್ರೆ ನಾವು ಏನು ಮಾಡಬೇಕು? ಇಲ್ಲ ನ್ಯೂಸಲ್ಲಿ ತೋರಿಸ್ಬೇಕು, ಈ ಥರ ಮಾಡ್ತಾಯಿದ್ದೀವಿ, ಕ್ಲೋಸ್ ಮಾಡ್ತಾಯಿದ್ದೀವಿ, ಇಂಥ ಡೇಟಿಂದ ನೀವು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಗಂಟ ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ಬೇಕು. ಏನಂದ್ರೆ ಏನಿಲ್ಲ, ಇವ್ರು ಸಡನ್ಲಿ ಹಿಂಗೆ ಕ್ಲೋಸ್ ಮಾಡ್ಕಂಡ್ರೆ ಇಲ್ಲಿ ನಮ್ಮ ಊಟ ತಿಂಡಿ ವ್ಯವಸ್ಥೆಗೆ ಏನು ಮಾಡೋದು? ಇವ್ರ ಪಾಡಿಗೆ ಇವರು ಕ್ಲೋಸ್ ಮಾಡ್ಕೊಂಡು ಕೂತ್ಕೊಬಿಡ್ತಾರೆ. ಇಲ್ಲ ಹೇಳ್ಬೇಕು, ಇಂಥ ಟೈಮಿಂದ ಇಂಥ ಟೈಮ್ ಗಂಟ ಬಿಡಲ್ಲ ನಾವು, ನೀವು ನಿಧಾನಕ್ಕೆ ಬನ್ನಿ, ಇಲ್ಲ ಬೆಳಿಗ್ಗೆ ಬನ್ನಿ ಅಂತ ಹೇಳ್ಬೇಕು. ಅದು ಬಿಡು ಸಡನ್ಲಿ ಯಾವತ್ತಿಂದ ಅಂತ ಕೇಳಿದ್ರೆ ಇವತ್ತಿಂದ ಅಂತಾರೆ. ಜಸ್ಟ್ ಈಗ ನೋಡಿ ಎಷ್ಟು ಗಾಡಿ ನಿಂತಿರೋದು ಅಂತ, ಒಂದು 5ನೇ ಗಾಡಿ 6ನೇ ಗಾಡಿ ನಿಂತಿರೋದು ನಂದು. ಬರೀ 10 ನಿಮಿಷ ಮುಂದೆ ಬಂದು ನನ್ನ ಗಾಡಿ ಪಾಸಾಗಿರೋದು. ಯಾರಿಗೆ ಗೊತ್ತು ಹಿಂಗೆ ಕ್ಲೋಸ್ ಮಾಡ್ತಾರೆ ಅಂತ? ಇಲ್ಲಾಂದ್ರೆ ನಾವು ನಿಧಾನಕ್ಕೆ ಬರ್ತಾಯಿದ್ದೆ, ಬೆಳಿಗ್ಗೆಗೆ ಬರ್ತಾಯಿದ್ದೆ ಆರಾಮಾಗಿ.
ಇಲ್ಲಿಂದ ಬರ್ತಿದ್ದೆ.
ನನ್ನ ಹೆಸರು ರಮೇಶ್ ಅಂತ. ನಾವು ವಿರಾಜಪೇಟೆಯಿಂದ ಮಣಿಪಾಲಿಗೆ ಹೋಗಿದ್ದು ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಹೋಗಿ ಈಗ ಸಂಜೆ ಬರ್ತಾ ಇರೋದು. ನಾವು ಮಡಿಕೇರಿಯಿಂದ ವಿರಾಜಪೇಟೆಗೆ ಹೋಗಬೇಕು. ಇಷ್ಟುವರೆಗೆ ಬಂದಾಗುತ್ತೆ ಇಲ್ಲಿ ಬ್ಲಾಕ್ ಮಾಡಿದ್ದಾರೆ. ಗಾಡೀಲಿರೋದು ನಮ್ಮ ಗಾಡೀಲಿರೋದು ಪೇಷಂಟ್. ಅವ್ರು ಏನು ಮಾಡಿದ್ದಾರೆ ಎಂತ ಅಂತ ಗೊತ್ತಿಲ್ಲ ನಮಗೇನು. ಮೆಸೇಜ್ ನಮಗೆ ಗೊತ್ತಿಲ್ಲ ಸರ್. ನಮಗೆ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟು ಯಾವುದು ಮೆಸೇಜ್ ನಮಗೆ ಗೊತ್ತಿಲ್ಲ. ನಮಗೆ ಗಾಡೀಲಿರೋಂಥದ್ದು ಪೇಷಂಟ್, ಅವರು ಹುಷಾರಿಲ್ಲ. ನಮಗೆ ಎಮರ್ಜೆನ್ಸಿಯಾಗಿ ವಿರಾಜಪೇಟೆ ತಲುಪಬೇಕು. ಈ ಬ್ಲಾಕ್ ಮಾಡಿದರೆ ನಮ್ಮನ್ನು ಬಿಡ್ತಾ ಇಲ್ಲ. ಇನ್ನು ನಾವು ಯಾರನ್ನ ಕೇಳಬೇಕು, ಯಾರನ್ನ ಹೇಳಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ನಾವು ಈಗ ಗೇಟಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.